పోయినే చాంద్రవతి ధ్రుపకారు ఉదోపోది పరిక భౌమనము చంద్రత బాపరిచి నింగల ఒచటకు నీ జప బాహూ బజరిన్ సభు ఏమేమి ఏమేమి కపికర పరియోదమాయనందు నీ శరసనది మదియ చెంద్ర పాలకరం చేసలా ఈ చక్రం ఈ చక్రమంటా నీ ಬದು ನಾವಿಲ್ಲ ಜೇಬಿನಂತ ಮಾತ್ರವಲ್ಲ ಗೆವರ್ದಿ ಬೆರಿಗಲ್ಕಿ ಪದವು ನಾನು ನೀನು ಕಾವನ ನಿಜಳವಾರು ಕಾವನೆ ಗಾರ್ನಿ ನಿಜಳವಾಲಿ ಕಾವರನ್ನುದೆ ತನ್ನವಂತೆ ಚಕ್ರವ ಧರಿಸಿನ ನೀನು ಹಾರಿ ಕುಡಿವರೆ ನಾದರೆ ಬೊಗುನು ಧರಿಸಿ ಅಡನೆದಿ ದಿನಗಾರಿ ಈ ಸಹೋದರ ವೀರರು ಬಲವಂತ ದೇವರುನು ಮಾಕುರ ರಹಕುಟ್ಟಿದ ಕಥೆ அவங்கள नियम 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 ధర్మరాజు ఆమె నామ మాత్రమైన ధర్మరాజు కానీ మమల ధర్మరాజు కాదు ప్రశంస ಏ ನೀಕನ ಮಹಿಮೆ ಚಲಸಹಸಮರಚಿಯಂತಪ್ಪ ಪದ್ಮಸೌರಭು ನೆನ್ನದಾನನಕಳು ಚಲಪرجಕನಮಯ ಯದिश्वರಾಂದ್ರನಂತ ಸೌರಭು ನೆರಬಾಲಕನನೆ ಏ ಏಳು ತಾರಕಂದ್ರ ತಪಸ್ಸು చేశాను ಮಾತು ನೀರು ಸಾಧೀರ್baar ಮೇವು ನೀತು ಭಾಟಿಯ ಕುರಾಗಂತಯ್ಯ ಏ ನೀನು ಭಾಟಿ ಆಗಲೋ ನೀ സുമതി മന്ദം വെട്ടി ബുമവട സിരല്ലല്ല പോ പോജി സിരല്ലല്ല പോ